ಫ್ಲಾಟ್ ಸೈಟ್ಗಳು ಖರೀದಿಸೋ ಮುನ್ನ ಎಚ್ಚರ, ಕಟ್ಟೆಚ್ಚರ. ವಿನ್ವಿಂಗ್ ಶಾಸ್ತ್ರಿಯನ್ನು ಮೀರಿಸುವಂತ ಭೂಪಾಯಿತ. ವರ್ಚು ಇನ್ಫ್ರಾ ಕಂಪನಿಯ ಮಾಲೀಕನಿಂದ ವಂಚನೆ. ಸೈಟು ನೀಡುತ್ತೇನೆಂದು ಮಾಡಿಸಿಕೊಳ್ಳುತ್ತಾನೆ ಆನ್ಲೈನ್ ಪೇಮೆಂಟ್.
2 ಲಕ್ಷ ರೂಪಾಯಿ ಒಂದು ವರ್ಷದಿಂದ ಆಟಾಡ್ಸಿದ್ರು. 2 ಲಕ್ಷ ರೂಪಾಯಿ ಒಂದು ವರ್ಷದಿಂದ ಆಟಾಡ್ಸಿದ್ರು.
ಮೋಸ ಹೋದವರು ಬಂದು ಕೇಳಿದ್ರೆ ಸೈಟೂ ಇಲ್ಲ, ವಾಪಸ್ ಹಣನೂ ಇಲ್ಲ.
ಕೊಡ್ತೀನಿ, ಕೊಡ್ತೀನಿ, ಕೊಡ್ತೀನಿ ಅಂತ ಹೇಳ್ತಾ ಇದ್ರೆ ಕೊಡೋದೇ ಇಲ್ಲ.
ಹಣ ವಾಪಸ್ ಕೊಡಿ ಅಂತ ಕೇಳಿದ್ರೆ ಬೌನ್ಸರ್ಗಳನ್ನು ಬಿಟ್ಟು ಹಾಕಿಸುತ್ತಾನೆ ಅವಾಜ್. ಮೋಸ ಹೋದವರ ಕಣ್ಣೀರಿನ ಇಂಚಿಂಚಿನ ಕಥೆಯ ಬಿಚ್ಚಿಡುವ ಸ್ಟೋರಿ ಇದು.
ಧಮಕಿ ಹಾಕ್ತಾ ಇದ್ದೀರಲ್ಲ, ಕಣ್ಣು ಮುಂದೆನೆ ಮಾಡ್ತಾ ಇದ್ದೀರಲ್ಲ.
ವೀಕ್ಷಿಸಿ ಅತಿ ಶೀಘ್ರದಲ್ಲೇ ವರ್ಚು ಇನ್ಫ್ರಾದ ಮೋಸದ ಜಾಲ.